ಇವತ್ತು ಎಲ್ಲರೂ ಒಂದು ವಿಡಿಯೋ ವೈರಲ್ ಆಗ್ತಿದೆ, ಅಂದರೆ ಹೈಕೋರ್ಟ್ದು ಒಂದು ವಿಡಿಯೋ ವೈರಲ್ ಆಗ್ತಿದೆ. ಅಂದರೆ ಒಂದು ಐವತ್ತು ಪರ್ಸೆಂಟ್ ಆದರೂ ಪ್ರಾಮಾಣಿಕರು ಗೌರ್ಮೆಂಟ್ ಎಕ್ಸಾಮ್ಸಲ್ಲಿ ಬರಬೇಕು ಅಂತೇಳಿ. ನಾನು ಜಡ್ಜಿಗೆ ಒಂದು ಮಾತು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಹೇಳೋಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ನೀವು ಐವತ್ತು ಪರ್ಸೆಂಟ್ ಅಷ್ಟೇ ಪ್ರಾಮಾಣಿಕರು ಅಂತ ಹೇಳಕ್ಕೆ ಹೋಗ್ಬೇಡಿ ಸರ್. ಯಾಕೆಂದರೆ ನಿಮ್ಮಲ್ಲಿ ನೀವು ಒಂದು ಭಯದಿಂದ ಐವತ್ತು ಪರ್ಸೆಂಟ್ ಅಷ್ಟೇ ಅನ್ನೋದಲ್ಲ, ಹಂಡ್ರೆಡ್ ಪರ್ಸೆಂಟ್ ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಿದ್ದಾರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅವರಷ್ಟೇ ಸೆಲೆಕ್ಟ್ ಆಗಬೇಕು ಅಂತೇಳಿ ನೀವು ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಸರ್. ಯಾಕೆ ಅಂತಂದರೆ ಐವತ್ತು ಪರ್ಸೆಂಟ್ ಅಂತಂದರೆ ನೀವು ಐದು ಪರ್ಸೆಂಟ್ ಅಂದರೆ ಐವತ್ತು ಪರ್ಸೆಂಟ್ ತೊಗೊಳೋರು ಇವರು. ಇನ್ನು ಐವತ್ತು ಪರ್ಸೆಂಟ್ ಅಂತ ಹೇಳ್ಬಿಟ್ರೆ K P S C, K S P, K ಎದರು ಮತ್ತು ಸರ್ ಸರ್ಕಾರದ ಮಟ್ಟಿಗಿರೋ ಒಂದು ಬ್ರೋಕರ್ಸು ನೀವು ಕಂಪ್ಲೀಟ್ ಎಲ್ಲನೂ ಹುದ್ದೆಗಳು ಮಾರ್ಕೊಂಡು ಈಗೇನು ಐವತ್ತು ಲಕ್ಷ ಒಂದು ಕೋಟಿ ಕೇಳ್ತಾ ಇದ್ದಾರೆ, ನೆಕ್ಸ್ಟ್ ಐದು ಕೋಟಿ ಹತ್ತು ಕೋಟಿ ಕೇಳ್ಬಿಡ್ತಾರೆ. ಅವ್ರು ಅಷ್ಟು ಕರಪ್ಷನ್ ಇದ್ದಾರೆ. ದಯವಿಟ್ಟು zero percent zero percent corruption ಆಗಬೇಕು, ಕರಪ್ಷನ್ ನಿಲ್ ಮುಕ್ತ ನೇಮಕಾತಿ ಆಗಬೇಕು ಅಂತ ಥ್ರೂ ಹೈಕೋರ್ಟಿಂದನೂ ಇದು ಬರಬೇಕು, ಆದೇಶ ಬರಬೇಕು. ಆ ರೀತಿ ನೀವು ವಿದ್ಯಾರ್ಥಿಗಳ ಪರವಾಗಿ ಫರ್ದರ್ ಯಾವುದೇ ಇದ್ರೂ ಯಾವುದೇ ಕೇಸ್ ಇದ್ರೂ ವಿದ್ಯಾರ್ಥಿಗಳ ಪರವಾಗಿ ಕರಪ್ಷನ್ ಮುಕ್ತ ನೇಮಕಾತಿ ಆಗಬೇಕಂತ ನೀವು ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಬೇಕಂತ ಎಲ್ಲ ಜಡ್ಜಸ್ಗೆ ನಾನು ಮನವಿ ಮಾಡ್ಕೊತೀನಿ. ಅದ್ರ ಜೊತೆ ಏನಪ್ಪ ಅಂತಂದರೆ ನಾಳೆ ಪ್ರತಿಭಟನೆ ಮಾಡ್ತಾಯಿದ್ವಿ ಫ್ರೀಡಮ್ ಪಾರ್ಕಲ್ಲಿ, ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಈ ಕೆ ಎಸ್ ಮರಿ ಅದ್ ಮರು ಅಧಿಸೂಚನೆ ಕೆ ಎಸ್ ಮರು ಅಧಿಸೂಚನೆ ಆಗೋವರೆಗೂ ನಾವು ಪ್ರತಿಭಟನೆ ಮಾಡೋಣ. ಯಾಕೆಂದರೆ ಈ ಕೆ ಪಿ ಎಸ್ ಸಿ ಅವ್ರು ಇರ್ಬೋದು, ಸರ್ಕಾರ ಆಗಿರ್ಬೋದು, ಒಂದೇ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಯಾಕೆಂದರೆ ಇವರು ಕೆ ಪಿ ಎಸ್ ಸಿಯಿಂದ ಜ್ಞಾನ examination controller Jnanendra Kumar K P S C ಪರವಾಗಿತ್ತಂದರೆ ಸರ್ಕಾರದ ಪರವಾಗಿ ಆ ಕಡೆ ಎಲ್ ಕೆ ಅತೀಕ್ ಸರ್ ಬರೀ ಸುಳ್ಳು ಮಾಹಿತಿ ಕೊಡ್ತಾರೆ. ಕೆ ಪಿ ಎಸ್ ಸಿ ಅವ್ರು ಏನು ಸುಳ್ಳು ಮಾಹಿತಿ ಕೊಡ್ತಾರೆ, ಆ ಕಡೆ ಸರ್ಕಾರಕ್ಕೆ ತಲುಪಿಸ್ತಾ ಇರೋದು ಸುಳ್ಳು ಮಾಹಿತಿನೇ ಎಲ್ಲ. ಈಗ including D C M D K Shivakumar sir ಕೂಡ ರೀನೋಟಿಫಿಕೇಶನ್ ಆಗಬೇಕು ಅಂತ ಸಪೋರ್ಟ್ ಮಾಡ್ತಿದ್ದಾರೆ. ಮತ್ತು ಎಲ್ಲ ಮಿನಿಸ್ಟರ್ಸ್ ಕೂಡ ರೀನೋಟಿಫಿಕೇಶನ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ಕ್ಲೂಡಿಂಗ್ ಮಿನಿಸ್ಟರ್ ಅಂದರೆ law ministers H K Patil sir ಕೂಡ ರೀನೋಟಿಫಿಕೇಶನ್ ಮಾಡಿಸೋದಕ್ಕೆ ನಾವು ಪ್ರಯತ್ನ ಮಾಡಿದ್ರು ಕೂಡ ಎಲ್ ಕೆ ಅತೀಕ್ ಸರು ಮತ್ತು ಸಿದ್ದರಾಮಯ್ಯ ಸರ್ಗೆ ಬರೀ ಸುಳ್ಳು ಮಾಹಿತಿ ಕೊಡ್ತೀನಿ ಅಂತ ಎಲ್ಲ ಕಡೆ ನಿಮಗೆ ಕೇಳ್ಬೋದು, ಎಲ್ಲರ ಪ್ರತಿಯೊಬ್ಬರಲ್ಲೂ ಅದೇ ಬರ್ತಾ ಇದೆ. ದಯವಿಟ್ಟು ಎಲ್ ಕೆ ಅತೀಕ್ ಸರ್ಗೆ ಮನವಿ ಮಾಡ್ಕೊತೀನಿ, ಸಿ ಎಂ ಸರ್ಗೆ ನೀವು ಸುಳ್ಳು ಮಾಹಿತಿ ಹೇಳೋದು ಬಿಟ್ಟು ವಿದ್ಯಾರ್ಥಿಗಳ ಪರವಾಗಿ ನೀವು ಈ ಒಂದು ಕೆ ಎಸ್ ಮರು ಅಧಿಸೂಚನೆಗೆ ಒತ್ತಾಯ ಮಾಡಿದ್ರೆ ನಿಮ್ಗೂಡ ಒಳ್ಳೇದಾಗುತ್ತೆ. ಇಲ್ಲ ಅಂತಂದರೆ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾರೆ. ನೀವು ಆಲ್ರೆಡಿ ನೋಡಿರ್ಬೋದು, boycott L K Atiq sir ಅಂತ ಎಲ್ಲ ಕಡೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ, ಟ್ವಿಟರಲ್ಲಿ ಎಲ್ಲ ಕಡೆ ನಿಮ್ಮ ವಿರುದ್ಧ ಮಾಡ್ತಿದ್ದಾರೆ. ಬಟ್ ಆದರೆ ಸ್ಟೂಡೆಂಟ್ಸು ಕ್ರಾಂತಿ ಎದೊಳಕ್ಕೆ ಮುಂಚೆ ದಯವಿಟ್ಟು ಎಲ್ಲರೂ ಸರ್ಕಾರದ ಮಟ್ಟಿಗೆ ಒಂದು ಒಳ್ಳೆ ಡಿಸಿಷನ್ ತೊಗೊಂಡು ಮರು ಅಧಿಸೂಚನೆ ಮಾಡಬೇಕಾಗುತ್ತೆ ಕೆ ಎಸು. ಯಾಕೆಂದರೆ ನಾಳೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರ ನೇತೃತ್ವದಲ್ಲಿ ಈ ಒಂದು ಹೋರಾಟ ನಡೀತಾ ಇದೆ.
ಯಾವುದೇ ಕಾರಣಕ್ಕೂ ಹಿಂದೆ ಸರಿಯ ಮಾತಿಲ್ಲ ಅಂತ ಹೇಳ್ತಿದ್ದಾರೆ. ಅದು ಎಷ್ಟು ದಿನ ಆದರೂ ಪರವಾಗಿಲ್ಲ. ಎಲ್ಲ ಸಾಹಿತಿಗಳಿರ್ಬೋದು, ಚಲನಚಿತ್ರ ನಟ ಇರ್ಬೋದು, ಮಠಾಧೀಶ ಅಂದರೆ ಸ್ವಾಮೀಜಿಗಳು ಕೂಡ ನಾಳೆ ನಾಳೆಯಿಂದ ಪ್ರತಿಭಟನೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಡೈಲಿ ಬರ್ತಾ ಇರ್ತಾರೆ ಅವರು. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ನೀವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಬೇಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಈ ಒಂದು ಹೋರಾಟಕ್ಕೆ ಸಪೋರ್ಟ್ ಮಾಡಬೇಕಾಗುತ್ತೆ ಮತ್ತು ಈ ಒಂದು ಫ್ರೀಡಮ್ ಪಾರ್ಕ್ಗೆ ಬರಬೇಕಾಗುತ್ತೆ. ಎಲ್ಲ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆಯಿಂದ ಹಿಡಿದು ಎಲ್ಲ ಫೆಸಿಲಿಟೀಸು ಇದೆ. ದಯವಿಟ್ಟು ನೀವು ಈ ಒಂದು ಹೋರಾಟಕ್ಕೆ ಭಾಗಿಯಾಗಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇದು ನಿಮ್ಮ ಹೋರಾಟ. ಹೋರಾಟ ಸ್ಟಾರ್ಟ್ ಆಗ್ತಾ ಇರೋದೇ ನಾಳೆ ಅಂತ ಅಂದ್ಕೊಳ್ಳಿ. ಇಷ್ಟು ದಿನ ಏನು ಕೆ ಎಸ್ ಹೋರಾಟ ಮಾಡಿದ್ವಿ, ಆ ಹೋರಾಟ ಯಾವುದು ಹೋರಾಟ ಮಾಡಿಲ್ಲ ಅಂತ ಅಂದ್ಕೊಂಡು ನಾಳೆನೇ ನಾವು ಫಸ್ಟ್ ಸ್ಟೆಪ್ಸ್ ಇಡ್ತಾ ಇದೀವಿ ಅಂತ ಅಂದ್ಕೊಳ್ಳಿ. ಯಾಕೆಂದರೆ ನೀವು ಕೇಳ್ಬೋದು, ಪೇಪರಲ್ಲಿ ನೋಡಿದ್ದೆ, ಯಾವುದೋ ಒಂದು ಪೇಪರಲ್ಲಿ ಸಿ ಎಮ್ ಅವರು ಸಿ ಎಮ್ ಅವ್ರಿಗೆ ಕೇಳಿರೋ ಪ್ರಶ್ನೆಗೆ ಮರು ಪರೀಕ್ಷೆ ಮಾಡಲ್ಲ, ರೀ ಎಕ್ಸಾಮ್ ಮಾಡ ರೀ ನೋಟಿಫಿಕೇಶನ್ ಮಾಡಲ್ಲ ಅಂತ ಆ ಪೇಪರಲ್ಲಿ ಬಂದಿದೆ. ಬಟ್ ಅದು ಪೇಪರಲ್ಲಿ ಅವರು ಓರಲ್ಲಾಗಿ ಹೇಳಿಲ್ಲ, ಬಟ್ ಬರ್ಕೊಂಡಿರೋದು ಆ ಥರ. ಸರ್ಕಾರ ಮನ್ಸು ಮಾಡಿದ್ರೆ any time K S renotification ಮಾಡ್ಬೋದು. ಅದ್ರ ಒಬ್ಬರು ಮಾಡಿದ್ರು ಸಾಕು. ಸಿದ್ದರಾಮಯ್ಯ ಸರ್ ಒಬ್ಬರು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗುತ್ತೆ. ದಯವಿಟ್ಟು ನಾನೆಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತೊಮ್ಮೆ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊತೀನಿ, ದಯವಿಟ್ಟು ರೀನೋಟಿಫಿಕೇಶನ್ ಮಾಡಿ. ಇಲ್ಲ ಅಂತಂದರೆ ನಿಮ್ಮ ಹೆಸರು ಖಂಡಿತ ಹಾಳಾಗುತ್ತೆ, ಬೀದಿ ಬೀದಿ ರೋ ಅಲ್ಲಿ ಹೋರಾಟ ಸ್ಟಾರ್ಟ್ ಆಗುತ್ತೆ. ಕನ್ನಡದ ಪರವಾಗಿ ಕನ್ನಡದ ಮಕ್ಕಳಿಗೆ ಅನ್ಯಾಯ ಮಾಡಬೇಡಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.